ಹಾಯ್ ಎಲ್ರಿಗೂ ನಮಸ್ತೆ. ನೋಡಿ, ನಾವು ಈ ದಿನ ಒಂದು ಆರೂವರೆ ಎಕರೆ state highway ಪ್ರಾಪರ್ಟಿನ ನೋಡ್ತಿದ್ದೀವಿ. ನೋಡಿ, ಆ ಮನೆ ನೋಡ್ತಿದ್ರಲ್ವ, ಆ ಮನೆಯಿಂದನೂ ನಿಮಗೆ ಫ್ರಂಟೇಜ್ ಬರುತ್ತೆ. ಒಂದು ಮುನ್ನೂರು ಅಡಿ ನಿಮಗೆ ರೋಡ್ ಫ್ರಂಟೇಜ್ ಬರುತ್ತೆ. ಪೂರ್ತಿ ನೋಡಿ ಏನು ನೋಡ್ತೀರಿ, ಇದೇ ಪ್ರಾಪರ್ಟಿ. ಒಂದು ಬೆಸ್ಟ್ ಲೊಕೇಶನ್ ಅಂತ ಹೇಳ್ಬೋದು. ಒಂದು ಟೌನ್ ಇದೆ, ಟೌನ್ಗೆ ಕೇವಲ ಒಂದು ಐನೂರು ಮೀಟ್ರ್ ಆಗುತ್ತೆ. ಒಂದು ಒಳ್ಳೆ ಪ್ರಾಪರ್ಟಿ ಇದು. ಹಾಗೆ general property ಆಗಿದೆ, ಮತ್ತು ಡಾಕ್ಯುಮೆಂಟ್ಸು ಪರ್ಫೆಕ್ಟ್ ಆಗಿದೆ. ಬೆಸ್ಟ್ ಲೊಕೇಶನ್ನು ಮತ್ತು ಟೇಬಲ್ ಲೆವೆಲ್ ಜಾಗ ಅನ್ಬೋದು. ನಿಮಗೆ ಫುಲ್ ಲೆವೆಲ್ ಬರುತ್ತೆ ಪ್ರಾಪರ್ಟಿ, ಸ್ಟೇಟ್ ಹೈವೇಗೆ ಬರುತ್ತೆ. ಓಲ್ಡ್ ರೋಬಸ್ಟಾ ಪ್ಲಾಂಟೇಷನ್ ಇದೆ. ಹಾಗೆ ಈ ಪ್ರಾಪರ್ಟಿ general property ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. Twenty four into seven bus route ಅಂತ ಹೇಳ್ಬೋದು. ಈ ಪ್ರಾಪರ್ಟಿಯ ಲೊಕೇಶನ್ ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು ಬರುತ್ತೆ. ಹಾಗೆ ಕೊಡ್ಲಿಪೇಟೆಗೆ ತುಂಬ ಹತ್ತಿರ ಆಗುತ್ತೆ. Meadium condition ತೋಟ, ಫುಲ್ square shape ಬರುತ್ತೆ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ. ಮತ್ತು ಈ ಏರಿಯಾದಲ್ಲಿ ನಿಮಗೆ ಅರವತ್ತರಿಂದ ಎಂಬತ್ತು ಇಂಚ್ ಮಳೆ ಆಗುತ್ತೆ. ಎಲ್ಲ ಓಲ್ಡ್ ರೋಬಸ್ಟಾ ಪ್ಲಾಂಟೇಷನ್ ನೀವು ನೋಡ್ತಾ ಇದ್ದೀರಾ. ಪ್ರಾಪರ್ಟಿ Meadium condition ಅಂತ ಹೇಳ್ಬೋದು, ಬಟ್ ಒಳ್ಳೆ ಜಾಗ. ಈ ಪ್ರೈಸ್ಗೆ, ಈ ಪ್ರೈಸ್ ರೇಂಜ್ಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಹಾಗೆ ತುಂಬ ಕಾಡು ಮರಗಳಿದೆ ನೋಡಿ, ನೋಡ್ತಿದ್ದೀರಾ. ಎಲ್ಲ ನಂದಿ ಮರ, ಬೀಟೆ ಮರಗಳೆಲ್ಲ ದೊಡ್ಡ ದೊಡ್ಡ ಹಳೆ ಕಾಡು ಮರಗಳಿದೆ. ಲೊಕೇಶನ್ನು ಮತ್ತು ರೋಡ್ ಆ್ಯಕ್ಸಿಸ್ಗೆ ಇದು ಪೇಮೆಂಟು. ಹಾಗೆ ಒಂದು ಒಳ್ಳೆ square shape ಬರುತ್ತೆ ಪ್ರಾಪರ್ಟಿ, ಬೆಸ್ಟ್ square shape ಬರುತ್ತೆ. ಟಿಂಬರ್ ಕೂಡ ಇದೆ. ಒಂದರಿಂದ ಒಂದು ವರ್ಷಕ್ಕೆ ಒಳ್ಳೆ ಚೆನ್ನಾಗಿ ಡೆವಲಪ್ ಮಾಡ್ಬೋದು. ಒಂದು ಆರು ಏಳು ಎಕರೆ ಒಂದು ಒಳ್ಳೆ ರೋಡ್ ಆ್ಯಕ್ಸಿಸ್ ಬೇಕು ನಮಗೆ, ಒಂದು ಒಳ್ಳೆ ಫಾರ್ಮ್ ಹೌಸ್ ಮಾಡ್ಕೊಂಡು ಇರ್ತೀವಿ ಅನ್ನೋರಿಗೆ ಇದು the best ಅಂತ ಹೇಳ್ತೀನಿ ಈ ಪ್ರಾಪರ್ಟಿ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ ಅರವತ್ತು ಲಕ್ಷ ಹೇಳ್ತಿದ್ದಾರೆ. state highway ಆ್ಯಕ್ಸಿಸ್ ಇರೋದ್ರಿಂದ ಡೈರೆಕ್ಟ್ ಓನರ್ ಹತ್ರನೇ ಸಿಟ್ಟಿಂಗ್ ಇರುತ್ತೆ. ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಆಗುತ್ತೆ ಪ್ರೈಸು. ಬಟ್ ಟೌನ್ಗೂ ಹತ್ರ ಇದೆ. ಮುಂದಿನ ದಿನಗಳಲ್ಲಿ ಇದು ಲೇಔಟ್ ಕೂಡ ಮಾಡ್ಬೋದು, ಆ ಥರ ಜಾಗ ಇದು. ಹಾಗಾಗಿ ಫಾ ಸೆಲ್ಲರ್ ಈ ಪ್ರಾಪರ್ಟಿಗೆ ಆ ಪ್ರೈಸ್ನ ಹೇಳ್ತಿದ್ದಾರೆ. ನೋಡಿ, ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ತೀನಿ. ಒಂದು ಏಳು ಎಂಟು ಎಕರೆ ನೋಡ್ತಿರೋರಿಗೆ the best property ಇದು. ಒಂದು ಒಳ್ಳೆ ಫಾರ್ಮ್ ಹೌಸ್ ಮಾಡಿ ಮಾಡ್ಕೊಂಡಿರ್ಬೋದು. ಹಾಗೆ ಲೆವೆಲ್ ಇರೋದ್ರಿಂದ ನಿಮಗೆ ಈ ಏರಿಯಾದಲ್ಲಿ ಮೆಣಸು ತುಂಬ ಚೆನ್ನಾಗಿ ಬರುತ್ತೆ, ಕಾಫಿ ಕೂಡ ತುಂಬ ಚೆನ್ನಾಗಿ ಕ್ರಾಪ್ ಬರುತ್ತೆ. ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ನು ಮಾಡ್ಬೋದು ನೀವು ಇಲ್ಲಿ, ಬಂಕ್ ಮಾಡ್ಬೋದು ಅಥವಾ ಬಾರ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ಇದು.
ನೋಡಿ, ಪ್ರಾಪರ್ಟಿ ಮಾತ್ರ ಮತ್ತೆ ಮತ್ತೆ ಹೇಳ್ತೀನಿ, ತುಂಬ ಬ್ಯೂಟಿಫುಲ್ ಆಗಿದೆ. ಸಿಗಲ್ಲ ಈ ಥರ state highway ಪ್ರಾಪರ್ಟಿಗಳು ಸಿಗೋದಿಲ್ಲ. ಸಿಂಗಲ್ ಬೌಂಡ್ರಿ, ಆರೂವರೆ ಎಕರೆ ಸಿಂಗಲ್ ಬೌಂಡ್ರಿ, ತುಂಬ ಚೆನ್ನಾಗಿದೆ. ಹೋಮ್ ಸ್ಟೇ ಮಾಡೋಕ್ಕೂ ಚೆನ್ನಾಗಿದೆ, ಅಥವಾ ಒಂದು ನೀವು ಕಮರ್ಷಿಯಲ್ ಮಾಡೋಕ್ಕೂ ಚೆನ್ನಾಗಿದೆ, ಫಾರ್ಮ್ ಹೌಸ್ ಮಾಡಿಕೊಂಡು ಇಟ್ಕೊಳ್ಳೋಕ್ಕೂ ತುಂಬ ಚೆನ್ನಾಗಿದೆ. ಇನ್ವೆಸ್ಟ್ಮೆಂಟ್ಗೆ ಹೇಳಿ ಮಾಡಿಸ್ದಂಗಿದೆ. ಅದು ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಹಾಗೆ ನಮ್ಮ ಚಾನಲ್ ವೀಡಿಯೋಗಳನ್ನ ಯಾರಾದರೂ ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಹಾಸನ, ಚಿಕ್ಕಮಗಳೂರು ಮತ್ತು ಮಡಿಕೇರಿ ಭಾಗಗಳಲ್ಲಿ ಪ್ರಾಪರ್ಟಿಗಳು ಯಾರಾದರೂ ಕೊಡೋರಿದ್ದರೂ ಕೂಡ, ತಗೊಳ್ಳೋರಿದ್ದರೂ ಕೂಡ ನನ್ನ ನಂಬರ್ಗೆ ಕಾಲ್ ಮಾಡ್ಬೋದು. ಸೊ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ. ಪ್ರಾಪರ್ಟಿ Meadium condition ಆಗಿದೆ, ಬಟ್ ಸ್ಟೇಟ್ ಹೈವೇಗಿದೆ. ಯಾವತ್ತಿದ್ರೂ ಚಿನ್ನದಂಥ ಪ್ರಾಪರ್ಟಿ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ ಗೇಟ್ ನೋಡ್ತಿದ್ದೀರಾ. ಒಟ್ಟಾರೆ ಹೇಳೋದಾದರೆ ಒಳ್ಳೆ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ, ವರ್ತ್ ಅಂತ ಹೇಳ್ಬೋದು. ಸೊ ಇಂಟ್ರೆಸ್ಟ್ ಇದ್ದವರು ದಯವಿಟ್ಟು ಕಾಲ್ ಮಾಡಿ.